ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ನಿಮ್ಮ ಕೂಗು ಆಲಿಸಲಾಗ್ತಿದೆ. ತಂದೆ ನಿಮ್ಮನ್ನು ದುಃಖದಿಂದ ಬಿಡಿಸಿ ಸುಖದಲ್ಲಿ ಕರೆದುಕೊಂಡು ಹೋಗ್ತಾರೆ. ಈಗ ನಿಮ್ಮೆಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಶಿವ ಭಗವಾನುವಾಚ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳೊಂದಿಗೆ ಆತ್ಮಿಕ ವಾರ್ತಾಲಾಪ ಮಾಡುತ್ತಿದ್ದಾರೆ ಅಥವಾ ಆತ್ಮಗಳಿಗೆ ತಿಳಿಸ್ತಿದ್ದಾರೆ. ಏಕೆಂದರೆ ಆತ್ಮಗಳು ಭಕ್ತಿ ಮಾರ್ಗದಲ್ಲಿ ಬಹಳ ನೆನಪು ಮಾಡುತ್ತಿದ್ದರು. ಒಬ್ಬ ಪ್ರಿಯತಮನಿಗೆ ಎಲ್ಲರೂ ಪ್ರಿಯತಮೆಯರಾಗಿದ್ದಾರೆ. ಆ ಪ್ರಿಯತಮ ಶಿವತಂದೆಯ ಚಿತ್ರ ಮಾಡಲ್ಪಟ್ಟಿದೆ. ಅವರನ್ನು ಕುಳಿತು ಪೂಜಿಸ್ತಾರೆ. ಅವರಿಂದ ಏನು ಬೇಡಬೇಕೆಂದು ಅವರಿಗೆ ಗೊತ್ತಿಲ್ಲ. ಪೂಜೆಯಂತೂ ಎಲ್ಲರೂ ಮಾಡ್ತಾರೆ. ಶಂಕರಾಚಾರ್ಯರೂ ಪೂಜೆ ಮಾಡುತ್ತಿದ್ದರು. ಎಲ್ಲರೂ ಅವರನ್ನು ಶ್ರೇಷ್ಠರೆಂದು ತಿಳಿದುಕೊಂಡಿದ್ದಾರೆ. ಭಲೆ ಧರ್ಮಸ್ಥಾಪಕರಾಗಿದ್ದಾರೆ, ಆದರೆ ಅವರೂ ಸಹ ಪುನರ್ಜನ್ಮವನ್ನು ತೆಗೆದುಕೊಳ್ತಾ ಕೆಳಗಿಳಿತಾ ಬರ್ತಾರೆ. ಈಗ ಎಲ್ಲರೂ ಅಂತಿಮ ಜನ್ಮದಲ್ಲಿ ಬಂದು ತಲುಪಿದ್ದಾರೆ. ತಂದೆ ತಿಳಿಸ್ತಾರೆ, ನೀವು ಚಿಕ್ಕವರು ದೊಡ್ಡವರದ್ದು ಎಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ನಾನು ನಿಮ್ಮೆಲ್ಲರನ್ನೂ ಹಿಂತಿರುಗಿ ಮನೆಗೆ ಕರೆದುಕೊಂಡು ಹೋಗ್ತೇನೆ. ಪತಿತ ಪ್ರಪಂಚದಲ್ಲಿ ಬನ್ನಿ ಎಂದೇ ನನ್ನನ್ನು ಕರೀತಾರೆ. ಎಷ್ಟೊಂದು ಗೌರವವನ್ನಿಡ್ತಾರೆ. ಪತಿತ ಪಾವನ ಪರದೇಶದಲ್ಲಿ ಬನ್ನಿ. ಅವಶ್ಯವಾಗಿ ದುಃಖಿಗಳಾಗಿದ್ದೇವೆ, ಆಗಲೇ ಕರೆಯುತ್ತೇವೆ. ದುಃಖಹರ್ತ ಸುಖಕರ್ತ ಎಂದು ಗಾಯನ ಮಾಡಲಾಗ್ತದೆ ಅಂದಾಗ ಅವಶ್ಯವಾಗಿ ಚೀಚಿ ಹಳೆಯ ಪ್ರಪಂಚ ಹಳೆಯ ಶರೀರದಲ್ಲಿ ಬರಬೇಕಾಗುವುದು. ಅದು ತಮೋಪ್ರಧಾನ ಶರೀರದಲ್ಲಿ ಬರಬೇಕಾಗುವುದು.
ಸತೋಪ್ರಧಾನ ಪ್ರಪಂಚದಲ್ಲಿ ನನ್ನನ್ನು ಯಾರೂ ನೆನಪು ಮಾಡುವುದಿಲ್ಲ. ಡ್ರಾಮಾನುಸಾರ ಎಲ್ಲರನ್ನೂ ಸುಖಿಗಳನ್ನಾಗಿ ಮಾಡ್ತೇನೆ. ಸತ್ಯಯುಗದಲ್ಲಿ ಅವಶ್ಯವಾಗಿ ಆದಿಸನಾತನ ದೇವಿ ದೇವತಾ ಧರ್ಮವಿರ್ತದೆ. ಅನ್ಯ ಸತ್ಸಂಗಗಳಲ್ಲಂತೂ ಕೇವಲ ಶಾಸ್ತ್ರವನ್ನು ಓದ್ತಾ ಓದ್ತಾ ಕೆಳಗಿಳಿತಲೇ ಇಳಿಯುತ್ತಲೇ ಹೋಗ್ತಾರೆ ಎಂಬುದನ್ನು ಬುದ್ಧಿಯಿಂದ ತಿಳಿಯಬೇಕಾಗಿದೆ. ಕೆಸರಿನಲ್ಲಿ ಬಿದ್ದವರು ದುಃಖಿಗಳಾಗ್ತಾರೆ. ಇದಂತೂ ದುಃಖಧಾಮವೇ ಆಗಿದೆ, ಅದು ಸುಖಧಾಮವಾಗಿದೆ. ತಂದೆ ಎಷ್ಟೊಂದು ಸಹಜವಾಗಿ ತಿಳಿಸ್ತಿದ್ದಾರೆ, ಏಕೆಂದರೆ ಅಸಹಾಯ ಅಬಲೆಯರು ಸ್ವಲ್ಪವೂ ತಿಳಿದುಕೊಳ್ಳಲು ಆಗುವುದಿಲ್ಲ. ನಾವು ಹಿಂತಿರುಗಿ ಹೋಗಲೇಬೇಕಾಗಿದೆ ಮತ್ತು ಸದಾ ಪುನರ್ಜನ್ಮವನ್ನು ತೆಗೆದುಕೊಳ್ತಾ ಇರ್ತೇವೆ ಎಂಬುದು ಯಾರಿಗೂ ಗೊತ್ತೇ ಇಲ್ಲ. ಈಗಂತೂ ಎಲ್ಲ ಧರ್ಮದವರೂ ಇದ್ದಾರೆ. ಮೊದಲು ಸ್ವರ್ಗವಿದ್ದಾಗ ಒಂದೇ ಧರ್ಮವಿತ್ತು. ಪೂರ್ಣ ಚಕ್ರವೇ ಬುದ್ಧಿಯಲ್ಲಿದೆ. ಬೇರೆ ಯಾರಿಗೂ ಈ ಮಾತುಗಳು ಬುದ್ಧಿಯಲ್ಲಿ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಅವರಂತೂ ಕಲ್ಪದಾಯಿಸು ಲಕ್ಷಾಂತರ ವರ್ಷಗಳೆಂದು ಹೇಳ್ತಾರೆ. ಇದಕ್ಕೆ ಘೋರ ಅಂಧಕಾರವೆಂದು ಹೇಳಲಾಗ್ತದೆ. ಜ್ಞಾನ ಸಂಪೂರ್ಣ ಬೆಳಕಾಗಿದೆ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿ ಪ್ರಕಾಶವಿದೆ. ನೀವು ಯಾವುದೇ ಮಂದಿರ ಮುಂತಾದವುಗಳಿಗೆ ಹೋಗುತ್ತೀರೆಂದರೆ ನಾವು ಶಿವತಂದೆಯ ಬಳಿಗೆ ಹೋಗುತ್ತೇವೆಂದು ನೀವು ಹೇಳ್ತೀರಿ. ಇಂತಹ ಲಕ್ಷ್ಮೀನಾರಾಯಣರು ನಾವಾಗ್ತೇವೆ ಎನ್ನುವ ಮಾತುಗಳು ಅನ್ಯ ಸತ್ಸಂಗಗಳಲ್ಲಿರುವುದಿಲ್ಲ. ಅದೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳಾಗಿವೆ. ಈಗ ನೀವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದೀರಿ. ಋಷಿ ಮುನಿ ಮುಂತಾದವರು ರಚಯಿತನ ಬಗ್ಗೆ ನಮಗೆ ಏನೂ ತಿಳಿದಿಲ್ಲವೆಂದು ಹೇಳುತ್ತಿದ್ದರು. ನೀವು ಸಹ ಮೊದಲು ಏನನ್ನೂ ತಿಳಿದುಕೊಂಡಿರಲಿಲ್ಲ. ಈ ಸಮಯದಲ್ಲಿ ಇಡೀ ವಿಶ್ವದಲ್ಲಿ ಭಕ್ತಿ ಇದೆ. ಇದು ಹಳೆಯ ಪ್ರಪಂಚವಾಗಿದೆ. ಎಷ್ಟೊಂದು ಜನರಿದ್ದಾರೆ. ಸತ್ಯಯುಗದ ಹೊಸ ಪ್ರಪಂಚದಲ್ಲಂತೂ ಒಂದೇ ಅದ್ವೈತ ಧರ್ಮವಿತ್ತು. ನಂತರ ದ್ವೈತ ಧರ್ಮವಾಗ್ತದೆ. ಅನೇಕ ಧರ್ಮಗಳಿಂದ ಕಲಹಗಳಾಗ್ತವೆ. ಎಲ್ಲರಿಗೂ ಒಬ್ಬರಿಂದೊಬ್ಬರಿಗೆ ಕಲಹಗಳು ಆಗುತ್ತಿರ್ತವೆ. ಡ್ರಾಮಾನುಸಾರ ಅವರ ಪಾಲಿಸಿಯೇ ಅದಾಗಿರ್ತದೆ. ಯಾರೇ ಒಬ್ಬರನ್ನು ಬೇರೆ ಮಾಡಿದರೆ ಯುದ್ಧವಾಗ್ತದೆ, ವಿಭಜನೆಗಳಾಗ್ತವೆ. ಮನುಷ್ಯರು ತಂದೆಯನ್ನು ತಿಳಿದುಕೊಳ್ಳದೆ ಇರುವ ಕಾರಣ ಕಲ್ಲು ಬುದ್ಧಿಯವರಾಗಿದ್ದಾರೆ. ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗಿದೆ ಎಂದು ಈ ಸಮಯದಲ್ಲಿ ತಂದೆ ತಿಳಿಸ್ತಾರೆ. ದೇವಿ ದೇವತೆಗಳ ರಾಜ್ಯವಿತ್ತೆಂದು ಯಾರೊಬ್ಬರಿಗೂ ತಿಳಿದಿಲ್ಲ. ನಾವು ಅಂತಹ ದೇವತೆಗಳಾಗುತ್ತಿದ್ದೇವೆಂದು ಈಗ ತಿಳಿದಿದ್ದೀರಿ. ಶಿವಬಾಬಾ ನಮ್ಮ ವಿಧೇಯ ಸೇವಕರಾಗಿದ್ದಾರೆ. ಗಣ್ಯ ವ್ಯಕ್ತಿಗಳು ಪತ್ರವನ್ನು ಬರೆದ ನಂತರ ಕೆಳಗೆ ವಿಧೇಯ ಸೇವಕರೆಂದು ಬರೀತಾರೆ. ಹಾಗೆಯೇ ತಂದೆಯೂ ಸಹ ತಿಳಿಸ್ತಾರೆ, ನಾನು ವಿಧೇಯ ಸೇವಕನೆಂದು ಹೇಳ್ತಾರೆ. ದಾದಾರವರು ಸಹ ನಾನು ವಿಧೇಯ ಸೇವಕನೆಂದು ಹೇಳ್ತಾರೆ. ನಾನು ಮತ್ತೆ ಐದು ಸಾವಿರ ವರ್ಷಗಳ ನಂತರ ಪ್ರತಿ ಕಲ್ಪ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರ್ತೇನೆ, ಬಂದು ಮಕ್ಕಳ ಸೇವೆ ಮಾಡ್ತೇನೆ. ನನಗೆ ದೂರ ದೇಶದಲ್ಲಿರುವವರು ಎಂದು ಕರೆಯುತ್ತಾರೆ. ಇದರ ಅರ್ಥವನ್ನೂ ಸಹ ತಿಳಿದುಕೊಂಡಿಲ್ಲ. ಇಷ್ಟೆಲ್ಲ ಶಾಸ್ತ್ರಗಳನ್ನು ಓದ್ತಾರೆ, ಆದರೆ ಅರ್ಥವನ್ನಂತೂ ತಿಳಿದುಕೊಂಡಿಲ್ಲ. ತಂದೆ ಬಂದು ಎಲ್ಲ ವೇದಶಾಸ್ತ್ರಗಳ ಸಾರವನ್ನು ತಿಳಿಸ್ತಾರೆ.
ಈ ಸಮಯದಲ್ಲಿ ರಾವಣ ರಾಜ್ಯವೆಂದು ನೀವು ಮಕ್ಕಳಿಗೆ ಗೊತ್ತಿದೆ. ಮನುಷ್ಯರು ಪತಿತರಾಗ್ತಾ ಹೋಗ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿ ಮಾಡಲ್ಪಟ್ಟಿದೆ. ತಾವು ಮಕ್ಕಳನ್ನು ನರಕದಿಂದ ತೆಗೆದು ಸ್ವರ್ಗಕ್ಕೆ ಕರೆದೊಯ್ತಾರೆ. ಅದಕ್ಕೆ ಭಗವಂತನ ಹೂದೋಟವೆನ್ ಎನ್ನುತ್ತಾರೆ. ಇದು ಮುಳ್ಳುಗಳ ಕಾಡಾಗಿದೆ. ಸಂಗಮ ಯುಗ ಹೂಗಳ ತೋಟವಾಗಿದೆ. ಅಲ್ಲಿ ತಾವು ಸದಾ ಸುಖಿಗಳಾಗಿರ್ತೀರಿ. ಸದಾ ಕಾಲಕ್ಕೆ ಆರೋಗ್ಯ ಮತ್ತು ಐಶ್ವರ್ಯವಂತರಾಗ್ತೀರಿ. ಅರ್ಧಕಲ್ಪ ಸುಖ, ನಂತರ ಅರ್ಧಕಲ್ಪ ದುಃಖ. ಈ ಚಕ್ರ ಸುತ್ತುತ್ತಲೇ ಇರ್ತದೆ. ಇದರ ಅಂತ್ಯವಾಗುವುದೇ ಇಲ್ಲ. ಎಲ್ಲರಿಗಿಂತ ದೊಡ್ಡ ತಂದೆ ಎಲ್ಲರನ್ನೂ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆ ಕರೆದೊಯ್ತಾರೆ. ತಾವು ಯಾವಾಗ ಸುಖಧಾಮಕ್ಕೆ ಹೋಗ್ತೀರಿ, ಉಳಿದಲ್ಲ ಉಳಿದ ಎಲ್ಲರೂ ಸಹ ಶಾಂತಿಧಾಮದಲ್ಲಿರ್ತಾರೆ. ಅರ್ಧಕಲ್ಪ ಸುಖ ಮತ್ತು ಅರ್ಧಕಲ್ಪ ದುಃಖ. ಅದರಲ್ಲಿಯೂ ಸುಖ ಹೆಚ್ಚಾಗಿದೆ. ಒಂದು ವೇಳೆ ಅರ್ಧ ಅರ್ಧವಾದರೆ ರುಚಿ ಏನು ಬರ್ತದೆ? ಭಕ್ತಿ ಮಾರ್ಗದಲ್ಲೂ ಬಹಳ ಧನವಂತರಾಗಿದ್ದೀರಿ. ಈಗ ತಮಗೆ ನಾವೆಲ್ ನಾವೆಷ್ಟು ಧನವಂತರಾಗಿದ್ದೆವು ಎಂಬುದು ನೆನಪು ಬರ್ತದೆ. ಯಾವಾಗ ಶ್ರೀಮಂತರು ದಿವಾಳಿ ಆಗ್ತಾರೆ, ಆಗ ಎಷ್ಟು ಧನವಿತ್ತು, ಎಷ್ಟು ಸಂಪತ್ತಿತ್ತು ಎಂಬುದು ನಿಮಗೆ ನೆನಪಿಗೆ ಬರುತ್ತಿದೆ. ತಂದೆ ತಿಳಿಸ್ತಾರೆ, ಭಾರತ ಎಷ್ಟು ಶ್ರೀಮಂತವಾಗಿತ್ತು, ಸ್ವರ್ಗವಾಗಿತ್ತು, ಈಗ ಎಷ್ಟೊಂದು ಬಡದೇಶವಾಗಿದೆ. ಬಡವರ ಮೇಲೆಯೇ ದಯೆ ಬರ್ತದೆ. ಈಗ ಸಂಪೂರ್ಣ ಕಂಗಾಲಾಗಿದೆ. ಭಿಕ್ಷೆ ಬೇಡ್ತಿದ್ದಾರೆ. ಯಾರು ಶ್ರೀಮಂತರಾಗಿದ್ದರೋ ಅವರೇ ಬಡವರಾಗಿದ್ದಾರೆ. ಇದು ಸಹ ನಾಟಕವಾಗಿದೆ. ಉಳಿದ ಯಾವೆಲ್ಲ ಧರ್ಮಗಳು ಬರುತ್ತವೆಯೋ ಅವು ರೆಂಬೆ ಕೊಂಬೆಗಳಾಗಿದೆ. ಎಷ್ಟೊಂದು ಧರ್ಮದ ಮನುಷ್ಯರು ವೃದ್ಧಿಯಾಗ್ತಾರೆ. ಭಾರತವಾಸಿಗಳದ್ದೇ ಎಂಬತ್ನಾಲ್ಕು ಜನ್ಮಗಳಾಗಿದೆ. ಒಂದು ಮಗು ಬೇರೆ ಧರ್ಮಗಳ ಲೆಕ್ಕಾಚಾರವನ್ನು ತೆಗೆದು ಬರೆದು ಕಳಿಸಿದ್ದರು. ಆದರೆ ಹೆಚ್ಚಾಗಿ ಈ ಮಾತುಗಳಲ್ಲಿ ಹೋಗುವುದರಿಂದ ಯಾವುದೇ ಲಾಭವಿಲ್ಲ. ಇದು ಸಹ ಸಮಯ ವ್ಯರ್ಥವಾಯಿತು. ಇಷ್ಟು ಸಮಯ ಒಂದು ವೇಳೆ ತಂದೆಯ ನೆನಪಿನಲ್ಲಿ ಇದ್ದರೆ ಎಷ್ಟೊಂದು ಸಂಪಾದನೆ ಆಗುತ್ತಿತ್ತು. ನಾವು ಪೂರ್ಣ ಪುರುಷಾರ್ಥ ಮಾಡಿ ವಿಶ್ವದ ಮಾಲೀಕರಾಗಬೇಕು ಎಂಬುದು ಮುಖ್ಯ ಮಾತಾಗಿದೆ. ತಂದೆ ಹೇಳ್ತಾರೆ, ನೀವೇ ಸತೋಪ್ರಧಾನರಾಗಿದ್ದೀರಿ, ತಾವೇ ತಮೋಪ್ರಧಾನರಾಗಿದ್ದೀರಿ. ಎಂಬತ್ನಾಲ್ಕು ಜನ್ಮಗಳನ್ನು ನೀವೇ ಪಡೆದಿದ್ದೀರಿ. ಈಗ ಹಿಂತಿರುಗಬೇಕು, ತಂದೆಯಿಂದ ಆಸ್ತಿ ಪಡೆಯಬೇಕು. ತಾವು ಅರ್ಧಕಲ್ಪ ತಂದೆಯ ನೆನಪು ಮಾಡಿದ್ದೀರಿ. ನಿಮ್ಮ ಮಾತನ್ನಾಲಿಸಲು ಈಗ ತಂದೆ ಬಂದಿದ್ದಾರೆ. ತಂದೆ ನಿಮ್ಮನ್ನು ಸುಖಧಾಮಕ್ಕೆ ಕರೆದೊಯ್ತಾರೆ. ಭಾರತದ ಉತ್ಥಾನ ಮತ್ತು ಪತನ ಒಂದು ರೀತಿಯ ಕಥೆಯಾಗಿದೆ. ಈಗ ಇದು ಪತಿತ ಜಗತ್ತಾಗಿದೆ. ಸಂಬಂಧವೂ ಸಹ ಹಳೆಯದಾಗಿದೆ. ಈಗ ಮತ್ತೆ ಹೊಸ ಸಂಬಂಧಕ್ಕೆ ಹೋಗಬೇಕಾಗಿದೆ. ಈ ಸಮಯದಲ್ಲಿ ಎಲ್ಲ ಪಾತ್ರಧಾರಿಗಳು ಸಹ ಹಾಜರಿದ್ದಾರೆ. ಇದರಲ್ಲಿ ಯಾವುದೇ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಆತ್ಮ ಅವಿನಾಶಿಯಾಗಿದೆ. ಎಷ್ಟೊಂದು ಆತ್ಮರಿದ್ದಾರೆ, ಅವರು ಎಂದೂ ವಿನಾಶವಾಗುವುದಿಲ್ಲ.
ಇಷ್ಟೊಂದು ಕೋಟ್ಯಾಂತರ ಆತ್ಮರು ಮೊದಲು ಹಿಂತಿರುಗಬೇಕು, ಬಾಕಿ ಶರೀರವಂತೂ ಎಲ್ಲರದ್ದೂ ಸಮಾಪ್ತಿಯಾಗ್ತದೆ. ಆದ್ದರಿಂದ ಹೋಳಿಯನ್ನು ಆಚರಿಸ್ತಾರೆ. ನಾವೇ ಪೂಜ್ಯರಾಗಿದ್ದೆವು, ನಂತರ ಪೂಜಾರಿಗಳಾದೆವು, ಈಗ ಮತ್ತೆ ಪೂಜ್ಯರಾಗ್ತೇವೆ ಎಂಬುದು ನಿಮಗೆ ಗೊತ್ತಿದೆ. ಅಲ್ಲಿ ಈ ಜ್ಞಾನವಿರುವುದಿಲ್ಲ, ಈ ಶಾಸ್ತ್ರ ಮುಂತಾದವುಗಳೂ ಸಹ ಇರುವುದಿಲ್ಲ. ಎಲ್ಲವೂ ಸಮಾಪ್ತಿಯಾಗ್ತದೆ. ಯಾರು ಯೋಗಯುಕ್ತರಾಗಿರ್ತಾರೆಯೋ ಶ್ರೀಮತದಂತೆ ನಡೀತಾರೆ, ಅವರು ಎಲ್ಲವನ್ನೂ ನೋಡ್ತಾರೆ. ಹೇಗೆ ಭೂಕಂಪವಾದರೆ ಎಲ್ಲವೂ ಸಮಾಪ್ತಿಯಾಗ್ತದೆ, ಹೇಗೆ ಹಳ್ಳಿ ಹಳ್ಳಿಯೇ ಸಮಾಪ್ತಿಯಾಗ್ತದೆ ಎಂದು ಪತ್ರಿಕೆಗಳಲ್ಲಿ ಬರ್ತದೆ. ಬಾಂಬೆ ಮೊದಲು ಇಷ್ಟಿರಲಿಲ್ಲ, ಆದರೆ ಸಮುದ್ರವನ್ನು ಒಣಗಿಸಿದ್ದಾರೆ, ಮತ್ತೆ ಸಮುದ್ರ ಆಗಿಬಿಡುತ್ತದೆ. ಈ ಮನೆಗಳು ಯಾವುದೂ ಇರುವುದಿಲ್ಲ. ಸತ್ಯಯುಗದಲ್ಲಿ ಸಿಹಿಯಾದ ನೀರಿನ ಬಳಿ ಮಹಲುಗಳಿರ್ತವೆ, ಉಪ್ಪು ನೀರಿನ ಮೇಲೆ ಇರುವುದಿಲ್ಲ. ಒಂದ ಮೇಲೆ ಅಂದ ಮೇಲೆ ಇದು ಇರುವುದೇ ಇಲ್ಲ. ಸಮುದ್ರ ಒಮ್ಮೆ ಉಕ್ಕಿದರೂ ಸಹ ಎಲ್ಲವೂ ಸಮಾಪ್ತಿಯಾಗ್ತದೆ. ಬಹಳ ಉಪದ್ರವವಾಗ್ತದೆ. ಕೋಟ್ಯಾಂತರ ಮನುಷ್ಯರು ಸಾಯ್ತಾರೆ. ದವಸ ಧಾನ್ಯವೆಲ್ಲವೂ ಎಲ್ಲಿಂದ ಬರ್ತದೆ? ಆಪತ್ತುಗಳು ಬಂದೇ ಬರ್ತವೆ ಎಂದು ಮನುಷ್ಯರೂ ಸಹ ಹೇಳ್ತಾರೆ. ಮನುಷ್ಯರು ಸಾಯುವಾಗ ಯಾರು ಯೋಗಯುಕ್ತರಾಗಿರುತ್ತಾರೆಯೋ ಅವರು ಆ ಸಮಯದಲ್ಲಿ ಖುಷಿಯಾಗಿರ್ತಾರೆ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಹಿಮದ ಮಳೆ ಸುರಿಯುವುದರಿಂದ ಬಹಳ ಮನುಷ್ಯರು ಸಾಯ್ತಾರೆ. ಬಹಳ ಪ್ರಾಕೃತಿಕ ವಿಕೋಪಗಳಾಗ್ತವೆ. ಇವೆಲ್ಲವೂ ಸಮಾಪ್ತಿಯಾಗ್ತದೆ. ಇದಕ್ಕೆ ಪ್ರಾಕೃತಿಕ ವಿಕೋಪವೆಂದು ಹೇಳಲಾಗ್ತದೆ. ಪರಮಾತ್ಮನ ವಿಕೋಪವೆಂದು ಹೇಳುವುದಿಲ್ಲ. ಪರಮಾತ್ಮನಿಗೆ ದೋಷ ಹೊರಿಸುತ್ತೀರಾ? ಶಂಕರ ಕಣ್ಣು ತೆರೆದನು ವಿನಾಶವಾಯಿತೆಂದು ಅಂತೂ ಅಲ್ಲ. ಇದೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳಾಗಿವೆ. ಅಣ್ವಸ್ತ್ರಗಳ ಬಗ್ಗೆಯೂ ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ. ತಮಗೆ ಗೊತ್ತಿದೆ ಈ ಅಣ್ವಸ್ತ್ರಗಳಿಂದ ಹೇಗೆ ವಿನಾಶ ಮಾಡ್ತಾರೆ, ಹೇಗೆ ಬೆಂಕಿ ವಿಷ ಅನಿಲವು ಅದರಲ್ಲಿ ಬೀಳ್ತದೆ. ತಂದೆ ತಿಳಿಸ್ತಾರೆ, ಅಂತಿಮದಲ್ಲಿ ಎಲ್ಲರೂ ತಕ್ಷಣವೇ ಸಾಯ್ತಾರೆ. ಯಾವ ಮಕ್ಕಳು ಸಹ ದುಃಖಿಯಾಗಬಾರದು. ಅದರಿಂದ ಪ್ರಾಕೃತಿಕ ವಿಕೋಪಗಳಿಂದ ತಕ್ಷಣ ಸಾಯ್ತಾರೆ. ಇದೆಲ್ಲವೂ ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಆತ್ಮ ಅವಿನಾಶಿಯಾಗಿದೆ, ಎಂದೂ ವಿನಾಶವಾಗುವುದಿಲ್ಲ. ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಶರೀರವೆಲ್ಲವೂ ಇಲ್ಲಿಯೇ ಸಮಾಪ್ತಿಯಾಗ್ತದೆ. ಉಳಿದೆಲ್ಲ ಆತ್ಮರು ಮನೆಗೆ ಹೊರಟು ಹೋಗ್ತವೆ. ಕಲ್ಪಕಲ್ಪದ ಸಂಗಮ ಯುಗದಲ್ಲಿ ತಂದೆ ಬರ್ತಾರೆ. ತಾವು ಸಹ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಸರ್ವಶ್ರೇಷ್ಠರಾಗ್ತೀರಿ. ವಾಸ್ತವದಲ್ಲಿ ಶ್ರೀ ಶ್ರೀ ಎಂದು ಶಿವ ತಂದೆಯನ್ನು ಹಾಗೂ ಶ್ರೀ ಎಂದು ಈ ದೇವತೆಗಳಿಗೆ ಹೇಳಲಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಶ್ರೀ ಶ್ರೀ ಎಂದು ಹೇಳ್ತಿರ್ತಾರೆ, ಶ್ರೀಮತಿ ಶ್ರೀ ಇಂಥವರೆಂದು. ಈಗ ಶ್ರೀಮತವನ್ನು ಒಬ್ಬ ತಂದೆಯೇ ಕೊಡ್ತಾರೆ. ವಿಕಾರದಲ್ಲಿ ಹೋಗುವುದೇನೋ ಶ್ರೀಮತವಾಗಿದೆಯೇ? ಇದಂತೂ ಭ್ರಷ್ಟಾಚಾರಿ ಪ್ರಪಂಚವಾಗಿದೆ. ಈಗ ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ತಿಳಿಸ್ತಾರೆ, ನನ್ನ ನೆನಪು ಮಾಡಿದರೆ ತುಕ್ಕು ಹೊರಟು ಹೋಗ್ತದೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪ ಸಮಾನ ಪವಿತ್ರರಾಗಿ ಸ್ವಯಂಗೆ ಈಗ ವಿಶ್ವದ ಆದಿಮಧ್ಯಾಂತ್ಯದ ಚಕ್ರದ ಜ್ಞಾನ ಸಿಕ್ಕಿದೆ. ಆದರೆ ಈ ಅಲಂಕಾರಗಳನ್ನು ತಮಗೆ ಕೊಡಲು ಸಾಧ್ಯವಿಲ್ಲ. ಇಂದು ತಾವು ತಮ್ಮನ್ನು ಸ್ವದರ್ಶನ ಚಕ್ರಧಾರಿ ಎಂದು ತಿಳಿಯುತ್ತೀರಿ. ನಾಳೆ ಮಾಯೆಯ ಪೆಟ್ಟು ಕೊಟ್ಟರೆ ಜ್ಞಾನವೇ ಹಾರಿ ಹೋಗ್ತದೆ. ಆದ್ದರಿಂದ ತಾವು ಬ್ರಾಹ್ಮಣರ ಮಾಲೆಯನ್ನೂ ಸಹ ಮಾಡಲಾಗುವುದಿಲ್ಲ. ಮಾಯೆಯು ಪೆಟ್ಟು ಕೊಟ್ಟು ಅನೇಕರನ್ನು ಬೀಳಿಸ್ತದೆ. ಅಂದ ಮೇಲೆ ಅವರ ಮಾಲೆ ಹೇಗಾಗ್ತದೆ? ದಶೆಗಳು ಬದಲಾಗುತ್ತಿರುತ್ತವೆ. ರುದ್ರ ಮಾಲೆ ಮಾಲೆಯು ಸರಿ ಇದೆ, ವಿಷ್ಣುವಿನ ಮಾಲೆಯೂ ಸಹ ಇದೆ. ಬಾಕಿ ಬ್ರಾಹ್ಮಣರ ಮಾಲೆಯನ್ನು ಮಾಡಲಾಗುವುದಿಲ್ಲ. ದೇಹ ಸಹಿತ ದೇಹದ ಸರ್ವ ಸಂ ಧರ್ಮಗಳನ್ನು ಬಿಟ್ಟು ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ನೀವು ಮಕ್ಕಳಿಗೆ ಆದೇಶವನ್ನು ಕೊಡ್ತಾರೆ. ತಂದೆಯಂತೂ ನಿರಾಕಾರನಾಗಿದ್ದಾರೆ, ಅವರಿಗೆ ಅವರ ಶರೀರವಂತೂ ಇಲ್ಲ. ಮತ್ತು ಇವರ ವಾನಪ್ರಸ್ಥ ಸ್ಥಿತಿಯಲ್ಲಿ ತಂದೆ ಬಂದಿದ್ದಾರೆ. ಯಾವಾಗ ಇವರಿಗೆ ಅರವತ್ತು ವರ್ಷಗಳಾಯಿತೋ ಆಗ ಇವರ ವಾನಪ್ರಸ್ಥ ಸ್ಥಿತಿಯಾಯಿತು. ವಾನಪ್ರಸ್ಥ ಸ್ಥಿತಿಯಲ್ಲಿಯೇ ಗುರುಗಳನ್ನಾಗಿ ಮಾಡಿಕೊಳ್ತಾರೆ. ನಾನಂತೂ ಸದ್ಗುರುವಾಗಿದ್ದೇನೆ, ಆದರೆ ಗುಪ್ತವೇಷದಲ್ಲಿದ್ದೇನೆ. ಅವರು ಭಕ್ತಿಯ ಗುರುಗಳಾಗಿದ್ದಾರೆ, ನಾನು ಜ್ಞಾನದ ಗುರುವಾಗಿದ್ದೇನೆ. ಪ್ರಜಾಪಿತ ಬ್ರಹ್ಮಾರವರನ್ನು ನೋಡಿ ಎಷ್ಟೊಂದು ಮಕ್ಕಳಿದ್ದಾರೆ. ಬುದ್ಧಿ ಲೌಕಿಕದಿಂದ ಬೇಹದ್ದಿನ ಕಡೆ ಹೋಗಿದೆ. ಮುಕ್ತಿಯಲ್ಲಿ ಹೋಗಿ ನಂತರ ಜೀವನ್ಮುಕ್ತಿಯಲ್ಲಿ ಬರ್ತಾರೆ. ತಾವು ಮೊದಲು ಬರ್ತೀರಿ, ಅನ್ಯರು ನಂತರ ಬರ್ತಾರೆ. ಪ್ರತಿಯೊಬ್ಬರಿಗೆ ಮೊದಲು ಸುಖ, ನಂತರ ದುಃಖ ಅನುಭವಿಸಬೇಕಾಗ್ತದೆ. ಇದು ವಿಶ್ವದ ನಾಟಕವಾಗಿದೆ. ಆದ್ದರಿಂದ ಹೇಳ್ತಾರೆ, ಓಹೋ ಪ್ರಭು ನಿನ್ನ ಲೀಲೆ. ನಿಮ್ಮ ಬುದ್ಧಿ ಮೇಲಿಂದ ಕೆಳಗಿನವರೆಗೆ ಚಕ್ರ ಹಾಕ್ತಾ ಇರ್ತದೆ. ತಾವು ಮಾರ್ಗವನ್ನು ತಿಳಿಸುವಂತಹ ಪ್ರಕಾಶ ಸ್ತಂಭವಾಗಿದ್ದೀರಿ. ತಾವು ತಂದೆಯ ಮಕ್ಕಳಾಗಿದ್ದೀರಲ್ಲವೇ? ನನ್ನನ್ನು ನೆನಪು ಮಾಡಿದರೆ ತಾವು ತಮೋಪ್ರಧಾನರಿಂದ ಸತೋಪ್ರಧಾನರಾಗುತ್ತೀರೆಂದು ತಂದೆ ಹೇಳ್ತಾರೆ. ರೈಲಿನಲ್ಲಿಯೂ ಸಹ ತಾವು ತಿಳಿಸಬಹುದು, ಬೇಹದ್ದಿನ ತಂದೆ ಸ್ವರ್ಗದ ರಚಯಿತನಾಗಿದ್ದಾರೆ. ಭಾರತದಲ್ಲಿ ಸ್ವರ್ಗವಿತ್ತು, ತಂದೆ ಭಾರತದಲ್ಲಿ ಬರ್ತಾರೆ. ಶಿವ ಜಯಂತಿಯೂ ಸಹ ಭಾರತದಲ್ಲಿಯೇ ಆಚರಿಸಲಾಗ್ತದೆ. ಆದರೆ ಯಾವಾಗ ಆಗ್ತದೆ ಅದು ಯಾರಿಗೂ ಗೊತ್ತಿಲ್ಲ. ದಿನಾಂಕವೇನೂ ಇಲ್ಲ. ಏಕೆಂದರೆ ಗರ್ಭದಿಂದ ಜನ್ಮ ಪಡೆಯುವುದಿಲ್ಲ. ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಎಂದು ತಂದೆ ತಿಳಿಸ್ತಾರೆ. ತಾವು ಅಶರೀರಿಯಾಗಿ ಬಂದಿದ್ದೀರಿ, ಪವಿತ್ರರಾಗಿದ್ದೀರಿ, ಪುನಃ ಅಶರೀರಿಗಳಾಗಿ ಹೋಗುತ್ತೀರಿ. ನನ್ನೊಬ್ಬನನ್ನೇ ನೆನಪು ಮಾಡಿದರೆ ಪಾಪ ತುಂಡಾಗ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗಾಗಿ ಮುಖ್ಯಾಂಶಗಳು: ಪ್ರಕಾಶ ಸ್ತಂಭರಾಗಿ ಎಲ್ಲರಿಗೂ ಮಾರ್ಗ ತಿಳಿಸಬೇಕು. ಬುದ್ಧಿ ಸೀಮಿತವಾದದ್ದರಿಂದ ತೆಗೆದು ಬೇಹದ್ದಿನಲ್ಲಿ ಇಡಬೇಕಾಗಿದೆ. ಸ್ವದರ್ಶನ ಚಕ್ರಧಾರಿಯಾಗಬೇಕಾಗಿದೆ. ಈಗ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ಈ ವಾನಪ್ರಸ್ಥ ಸ್ಥಿತಿಯಲ್ಲಿ ಸತೋಪ್ರಧಾನರಾಗುವ ಪುರುಷಾರ್ಥ ಮಾಡಬೇಕಾಗಿದೆ. ತಮ್ಮ ಸಮಯ ವ್ಯರ್ಥ ಮಾಡಬಾರದು. ಸುವ ವರದಾನ: ಸಂಬಂಧ ಸಂಪರ್ಕದಲ್ಲಿ ಬರುತ್ತಾ ವಜ್ರವಾಗಿ ವಜ್ರವನ್ನು ನೋಡುವಂತಹ ಕಲ್ಮಶರಹಿತ ವಜ್ರಭವ. ಬಾಪ್ತಾದರವರ ಶ್ರೀಮತವಾಗಿದೆ, ವಜ್ರವಾಗಿ ವಜ್ರವನ್ನು ನೋಡಬೇಕು. ಇಲ್ಲ ಯಾವುದೇ ಆತ್ಮ ಕಲ್ಲಿ ಕಲ್ಲಿದ್ದಿನಂತೆ ಕಪ್ಪು ಸಂಪೂರ್ಣ ತಮೋಗುಣಿ ಇರಬಹುದು. ಆದರೆ ನಿಮ್ಮ ದೃಷ್ಟಿ ಬೀಳುವುದರಿಂದ ಅವರ ಕಪ್ಪುತನ ಕಡಿಮೆಯಾಗುವುದು. ಅಮೃತ ವೇಳೆಯಿಂದ ರಾತ್ರಿಯವರೆಗೆ ಎಷ್ಟೇ ಜನಗಳ ಸಂಬಂಧ ಸಂಪರ್ಕದಲ್ಲಿ ಬನ್ನಿ, ಕೇವಲ ವಜ್ರ ಆಗಿ ವಜ್ರವನ್ನೇ ನೋಡುತ್ತೀರಿ. ಯಾವುದೇ ವಿಘ್ನ ಅಥವಾ ಸ್ವಭಾವದ ವಶ ವಜ್ರದ ಮೇಲೆ ಕಲ್ಮಶ ಅಂಟದಿರಲಿ. ಅನೇಕ ಪ್ರಕಾರದ ಎಷ್ಟೇ ಪರಿಸ್ಥಿತಿಗಳ ವಿಘ್ನ ಬರಲಿ, ಆದರೆ ನೀವು ಇಂಥ ಶಕ್ತಿಶಾಲಿಯಾಗಿ ಯಾವುದರ ಪ್ರಭಾವ ಬೀಳದಿರಲಿ. ಸುವಾಕ್ಯ: ಮನಸ್ಸು ಮತ್ತು ಬುದ್ಧಿಯನ್ನು ಮನಮತದಿಂದ ಸದಾ ಖಾಲಿ ಇಡುವಂಥವರೇ ಆಜ್ಞಾಕಾರಿಯಾಗಿದ್ದಾರೆ. ಅವ್ಯಕ್ತ ಸೈಲೆನ್ಸಿನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಹೇಗೆ ಅಂತರಿಕ್ಷದ ವಿಮಾನದವರು ಶ್ರೇಷ್ಠವಾಗಿರುವ ಕಾರಣ ಇಡೀ ಪೃಥ್ವಿಯ ಯಾವ ಚಿತ್ರ ಬೇಕೋ ಆ ಚಿತ್ರವನ್ನು ಹಿಡಿಯುವವರು. ಈ ರೀತಿ ಶಾಂತಿಯ ಶಕ್ತಿಯಿಂದ ಅಂತರ್ಮುಖತೆಯ ಗುಹೆಯಲ್ಲಿ ಕುಳಿತು ಶಾಂತಿಯ ಆಳವಾದ ಅನುಭೂತಿಯನ್ನು ಮಾಡಿರಿ. ಈ ಅನುಭೂತಿ ಡಬಲ್ ಲೈಟ್ ಫರಿಷ್ಠೆಗಳನ್ನಾಗಿ ಮಾಡುತ್ತದೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಸದಾ ಯೋಗಯುಕ್ತರಾಗಿರಲು ಮತ್ತು ಶ್ರೀಮತದಂತೆ ನಡೆಯುವ ಆಜ್ಞೆ ಪ್ರತಿ ಮಗುವಿಗೂ ಪದೇ ಪದೇ ಏಕೆ ಸಿಗುತ್ತಿರುತ್ತದೆ? ಏಕೆಂದರೆ ಈಗ ಅಂತಿಮ ವಿನಾಶದ ದೃಶ್ಯ ಸಮೀಪವಿದೆ. ಕೋಟ್ಯಾಂತರ ಮನುಷ್ಯರು ಸಾಯುತ್ತಾರೆ, ಪ್ರಾಕೃತಿಕ ವಿಪೋ ವಿಕೋಪಗಳಾಗ್ತವೆ. ಆ ಸಮಯದಲ್ಲಿ ಸ್ಥಿತಿ ಏಕರಸವಾಗಿರಲಿ. ಎಲ್ಲ ದೃಶ್ಯಗಳನ್ನು ನೋಡುತ್ತಿದ್ದರೂ ಸಹ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ, ಈ ರೀತಿ ಅನುಭವವಾಗಲಿ. ಅದಕ್ಕಾಗಿ ಯೋಗಯುಕ್ತರಾಗಿರಬೇಕಾಗಿದೆ. ಶ್ರೀಮತದಂತೆ ನಡೆಯುವಂತಹ ಯೋಗಿ ಮಕ್ಕಳೇ ಆನಂದದಲ್ಲಿರ್ತಾರೆ. ಅವರ ಬುದ್ಧಿಯಲ್ಲಿರ್ತದೆ, ನಾವು ಹಳೆಯ ಶರೀರವನ್ನು ಬಿಟ್ಟು ನಮ್ಮ ಮಧುರ ಮನೆಗೆ ಹೋಗ್ತೇವೆ. ಒಳ್ಳೆಯದು. ಓಂ ಶಾಂತಿ.